ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
Chikkamagaluru Ambale ಮಾರ್ಗವಾಗಿ ಬೆಣ್ಣೂರು ಗ್ರಾಮಕ್ಕೆ ಹೋಗಿ ಹಿಂದಿರುಗುವ ಬಸ್ಸು ಸಿರಗಾಪುರ, ಅಂಬಳೆ, ಬೆಣ್ಣೂರು, ಹಾದಿಹಳ್ಳಿ ಗ್ರಾಮಕ್ಕೆ ಬಸ್ ತಡವಾಗಿ ಬರುತ್ತಿರುವುದರಿಂದ ಹಾಗೂ ಸಿರಗಾಪುರ ಬಸ್ ನಿಲ್ದಾಣದಲ್ಲಿ ಕೆಲವೊಮ್ಮೆ ಬಸ್ಸು ನಿಲ್ಲಿಸದೇ ಇರುವುದರಿಂದ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಮತ್ತು ವಯೋವೃದ್ಧರು ಆಸ್ಪತ್ರೆಗೆ ತೆರಳಲು ಹಾಗೂ ಕೂಲಿ ಕೆಲಸಕ್ಕೆ ತೆರಳುವ ಸಾಮಾನ್ಯ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿ ಗ್ರಾಮಸ್ಥರು ಹಾಗೂ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೆಎಸ್ಆರ್ಟಿಸಿ ಡಿಸಿ ಅವರಿಗೆ ಮನವಿ ಸಲ್ಲಿಸಿದರು. ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, chikkamagaluru ಅಂಬಳೆ ಮಾರ್ಗವಾಗಿ ಬೆಣ್ಣೂರು ಗ್ರಾಮಕ್ಕೆ ಹೋಗಿ ಹಿಂದಿರುಗುವ ಬಸ್ಸು ಸಿರಗಾಪುರ, ಅಂಬಳೆ, ಬೆಣ್ಣೂರು, ಹಾದಿಹಳ್ಳಿ ಗ್ರಾಮಕ್ಕೆ ಬಸ್ಸು ತಡವಾಗಿ ಬರುತ್ತಿರುವುದರಿಂದ ಹಾಗೂ ಸಿರಗಾಪುರ ಬಸ್ ನಿಲ್ದಾಣದಲ್ಲಿ ಕೆಲವೊಮ್ಮೆ ಬಸ್ ನಿಲ್ಲಿಸದೇ ಇರುವುದರಿಂದ ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಮತ್ತು ವಯೋವೃದ್ಧರು ಆಸ್ಪತ್ರೆಗೆ ತೆರಳಲು ಹಾಗೂ ಕೂಲಿ ಕೆಲಸಕ್ಕೆ ತೆರಳುವ ಸಾಮಾನ್ಯ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ. ಆದ್ದರಿಂದ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಬೆಣ್ಣೂರು ಮಾರ್ಗವಾಗಿ ಹೋಗಿ ಮತ್ತು ಅದೇ ಮಾರ್ಗವಾಗಿ ತಿರ್ಗಾಪುರ, ಆದಿಹಳ್ಳಿ, ಅಂಬ್ಲೆ ಬೆಣ್ಣೂರು, ಏನು ಅಂಬ್ಲೆ ಮಾರ್ಗವಾಗಿ ಚಿಕ್ಕನೂರು ಬರ್ತಕ್ಕಂಥ ಸಾರ್ವಜನಿಕರ ಬಸ್ಸು ತುಂಬ ಲೇಟಾಗಿ ಬರೋದ್ರಿಂದ ಅಲ್ಲಿನ ಶಾಲಾ ಕಾಲೇಜ್ ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತೇನು ಹಾಸ್ಪಿಟ್ಲ್ ಬರೋರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಸರಿಯಾದ ಟೈಮಿಗೆ ಬಸ್ ಬಿಡೋದು ಮತ್ತು ಸಾಯಂಕಾಲ 6 ಗಂಟೆಗೆ ಹೋಗ್ತಕ್ಕಂಥ ಬಸ್ಸನ್ನ ಇವರು 7:15 ಬಿಟ್ಟರೆ ಮಕ್ಕಳು ಕಾಲೇಜ್ಗೆ ಹೋಗೋ ಮಕ್ಕಳು ಏನು ಇಲ್ಲೇ ಕಾಯ್ಕೆ ಕೊಡೋದು. ಅದೇ ರೀತಿ ಏನು ಅನಿಕೆ ಬಸ್ಸು ಮಾಗಡಿ ಹ್ಯಾಂಡ್ ಬಸ್ ಮಾರ್ಗವಾಗಿ ಕುಳರಹಳ್ಳಿ, ದೇಗ್ಲಾಪುರ, ನಾಗರಹಳ್ಳಿ, ಕಪ್ಕೆರೆ, ಅನಿಕೆ ಮಾರ್ಗವಾಗಿ ಬಸ್ ಹೋಗೋದು. ಆ ಬಸ್ಸನ್ನು ಕೂಡ ಇವರು ಚೆನ್ನಾಪುರ ಮಾರ್ಗವಾಗಿ ಬಿಟ್ಟಿರೋದು ಅಲ್ಲಿನ ಸಾರ್ವಜನಿಕರಿಗೆ ತುಂಬ ತೊಂದರೆ ಇದೆ. ಚೆನ್ನಾಪುರ ಗಡಿನಲ್ಲಿ ಏನು ಚಿಕ್ಕನೂರು ಡಿಪೋ ಎಕ್ಸ್ಪ್ರೆಸ್ನ ಸ್ಟಾಪ್ ಕೊಡ್ತಾರೆ, ಸಕಲೇಶ್ಪುರ ಡಿಪೋ ಸ್ಟಾಪ್ ಕೊಡ್ತಾರೆ, ಮತ್ತು ಹಂಗೆ ಬೇಲೂರು ಘಟಕದ ಬಸ್ಸನ್ನು ಸ್ಟಾಪ್ ಕೊಡ್ತವೆ. ಏನು ಈ ಮಾರ್ಗವಾಗಿ ಹೋಗ್ತಕ್ಕಂಥ ಬಸ್ಸು ಕಪ್ಕೆರೆ ಮಾರ್ಗವಾಗಿ ಹೋದರೆ 5ರಿಂದ 6 ಹಳ್ಳಿಗಳಿಗೆ ಅನುಕೂಲ ಆಗ್ತದೆ. ಅದು ನೇರವಾಗಿ ಅಂಕೆಗೆ ಹೋಗ್ತದೆ. ಈ ಮಾರ್ಗ ಹೋಗೋದು ಕೂಡ ಅದು ಯಾವುದೇ ಹಳ್ಳಿಗಳು ಸಿಗಲ್ಲ, ಹಾಗಾಗಿ ಅಂಕೆಗೆ ಹೋಗ್ತದೆ. ಇವೆರಡು ರೂಟನ್ನ ಬಸ್ಗಳನ್ನ ಸಾರ್ವಜನಿಕರಿಗೆ ಮತ್ತು ಮಕ್ಕಳ ಹಿತಾಸಕ್ತಿಯಿಂದ ಅನುಕೂಲ. ಮತ್ತು ಇದೇ ರೀತಿ ಯಾವುದೇ ಹಳ್ಳಿಗಳಿಗೂ ಬಸ್ಸಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಈ KSRTC ಅಧಿಕಾರಿಗಳನ್ನ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ತೀವಿ.
ಅಂಬಳೆ ಮಾರ್ಗವಾಗಿ ಬೆಣ್ಣೂರು ಹೋಗುವಂಥ ಬಸ್ಸಿಂದು ಒಂದೇ ಸಮಸ್ಯೆ ಆದರೆ, ಇಲ್ಲಿ ದಿನನಿತ್ಯ ಕಾರ್ಮಿಕರು ಕೆಲಸಕ್ಕೆ ಟೌನಿಗೆ ಬರ್ತಾರೆ. ಟೌನಿಗೆ ಗಾರೆ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಟೈಮಿಗೆ ಸರಿಯಾಗಿ ಹೋಗಿ ಅಡುಗೆ ಮಾಡಬೇಕು, ಮಕ್ಕಳಿಗೆ ಊಟ ಮಾಡಬೇಕಾಗಿರುತ್ತೆ. ಇವಾಗ 6:30 7 ಗಂಟೆ ಬಸ್ ಬಂದರೆ ಅವ್ರು ಹೋಗಿ ಅಡುಗೆ ಮಾಡೋದು ಯಾವಾಗ, ಮಕ್ಳಿಗೆ ಬಡ್ಸೋದು ಯಾವಾಗ, ಮಕ್ಕಳು ಓದ್ಕೊಳ್ಳೋದು ಯಾವಾಗ, ಈ ಥರದ ಸಮಸ್ಯೆ ಆಗಿದೆ. ಇದನ್ನು ಸರಿಪಡಿಸ್ಬೇಕು. ಆಮೇಲೆ ಇನ್ನೊಂದು ಕೋಡಿಹಳ್ಳಿ ಮಾರ್ಗವಾಗಿ 2 ಬಸ್ ಹೋಗ್ತವೆ. ಅದರಲ್ಲಿ 3:15 ಬಸ್ಸು ಕೋಡಿಹಳ್ಳಿಗೆ ಹೋದರೆ ಇನ್ನೊಂದು 5:15 ಹೋಗೋ ಬಸ್ಸನ್ನು ಅಂಬಳೆ ಮಾರ್ಗ ಹೋಗ್ಬಿಟ್ರೆ ಜನಗಳಿಗೆ ಅನುಕೂಲ ಆಗುತ್ತೆ, ಬಸ್ಸಿಗೆ ಕಲೆಕ್ಷನ್ ಬರುತ್ತೆ. ಮತ್ತು ಯಾವುದೇ ರೀತಿ ಜಿಲ್ಲೆ ಒಳಗೆ ಸಮಸ್ಯೆ ಆದ ಕಾರ್ಮಿಕರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆದಂಥ ಮಾರ್ಗನ ಸರಿಪಡಿಸಿ ಅವರು ಉತ್ತಮವಾದ ಸೇವೆ, ಸಾರ್ವಜನಿಕ ಸೇವೆ ಕಲ್ಪಿಸಬೇಕು ಅಂತ ನಾವು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮುಖಂಡರಾದ TL Ganesh, Praveen Gunda, Chikkegowda ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸುತ್ತಲೂ ನೀರು, ಎತ್ತ ನೋಡಿದರೂ ನಕ್ಷತ್ರಗಳಂತೆ ಕಂಗೊಳಿಸುತ್ತಿರುವ ಅಲಂಕೃತ ವಿದ್ಯುತ್ ದೀಪಗಳು, ನೀರಿನ ಮಧ್ಯೆ ಕುಳಿತಿರುವ ವಿಘ್ನೇಶ್ವರ. ಇದು coffeenadu ಚಿಕ್ಕಮಗಳೂರಿನ ಪುರಾಣ ಪ್ರಸಿದ್ಧ ಹಿರೇಮಗಳೂರು ಕಲ್ಯಾಣಿಯಲ್ಲಿ ಕಂಡುಬಂದ ಸುಂದರ ದೃಶ್ಯ. ಪ್ರತಿಯೊಬ್ಬರೂ ಕೂಡ ಗಣೇಶನನ್ನು ಪೆಂಡಾಲ್ಗಳಲ್ಲಿ, ದೇವಾಲಯಗಳಲ್ಲಿ, ಶಾಲೆ ಹಾಗೂ ಭವನಗಳಲ್ಲಿ ಪ್ರತಿಷ್ಠಾಪಿಸುವುದನ್ನ ನೀವು ನೋಡಿದ್ದೀರಿ. ಆದರೆ ಇಲ್ಲೊಂದು ತಂಡ ಕಲ್ಯಾಣಿಯಲ್ಲಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪಿಸಿದ್ದಾರೆ. ಶ್ರೀ ಕಲ್ಯಾಣಿ ಗಣಪತಿ ಸೇವಾ ಸಮಿತಿ ಹಾಗೂ ಶ್ರೀ ದೇವಿ ಗೆಳೆಯರ ಬಳಗ ಹಿರೇಮಗಳೂರು ವತಿಯಿಂದ ಎರಡನೇ ವರ್ಷದ ಕಲ್ಯಾಣಿಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿರುವುದು ವಿಶೇಷವಾಗಿದ್ದು ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಪ್ರತಿದಿನ ವಿವಿಧ ರೀತಿಯ ಅಲಂಕಾರಗಳು ನಡೆಯುತ್ತಿದ್ದು, ಶುಕ್ರವಾರ ರಾತ್ರಿ ವಿಘ್ನೇಶ್ವರನಿಗೆ ಅಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿಯು ಶಾಸ್ತ್ರೋಕ್ತವಾಗಿ ನಡೆಯಿತು. ಸುತ್ತಮುತ್ತಲಿನ ಗ್ರಾಮಸ್ಥರು ಮಹಾಮಂಗಳಾರತಿ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ಪ್ರಾರ್ಥಿಸಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾದರು. ಸಮಿತಿ ಮುಖಂಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡನೇ ವರ್ಷದ ಕಲ್ಯಾಣಿ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದು, ಪ್ರತಿದಿನ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮವು ವಿಧಿವಿಧಾನಗಳೊಂದಿಗೆ ನಡೆಯುತ್ತಿದೆ. ಗಣೇಶೋತ್ಸವವು ಹಿಂದೂ ಹಬ್ಬಗಳಲ್ಲಿ ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ವಿಘ್ನೇಶ್ವರನನ್ನ ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಇದು ದೈವತ್ವದ ಜೊತೆಗೆ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುವ ಒಂದು ಪ್ರಮುಖ ಹಬ್ಬವಾಗಿದೆ ಎಂದು ಹೇಳಿದರು.
ಎಲ್ಲರ ಸಹಕಾರದಿಂದ ಗಣಪತಿ ಪ್ರತಿಷ್ಠಾಪನೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿಯಾಗಿ 19ನೇ ತಾರೀಕು, 20ನೇ ತಾರೀಕು ದೀಪೋತ್ಸವ ಅನ್ನದಾನ ಇಟ್ಕೊಂಡಿದ್ದೀವಿ. ಸರ್ವರಿಗೂ ಸ್ವಾಗತ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮತ್ತು ಇನ್ನೊಂದು ಯಾವುದಾದ್ರು ದೀಪ ಗಂಗಾರತಿ ಮಾಡ್ಸೋಣ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ಭಗವಂತನ ಕೃಪೆಯಿಂದ ಅದು ಈಡೇರಿದ್ರೆ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ 22 ದಿನಕ್ಕೆ ವಿಸರ್ಜನೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಿಗೂ.
ಹಿರೇಮಗಳೂರಲ್ಲಿ ಇದು 165 ವರ್ಷದ ಕಲ್ಯಾಣಿ. ಇದು ತುಂಬ ಹಾಳಾಗೋಗಿತ್ತು. ಸಿಟಿ ರವಿ ಕೃಪೆಯಿಂದ ಇದು ಬಂದಿದ್ದು. 2 ವರ್ಷದಿಂದ ನಮ್ಮ ಹುಡುಗರು ಇದು ಮಾಡಿಬಿಟ್ಟು ಅಭಿವೃದ್ಧಿ ಮಾಡಿ ಕಲ್ಯಾಣಿಗೆ ಕರ್ನಾಟಕದಲ್ಲೇ ಎಲ್ಲೂ ಇಲ್ಲ ಈ ಥರ ಕಾರ್ಯಕ್ರಮ.
ನಮ್ಮ ಹಿರೇಮಂಗಳೂರಲ್ಲಿ ಇದು ಎರಡನೇ ಬಾರಿ ಕಲ್ಯಾಣಿ ಒಳಗಡೆ ಗಣಪತಿ ಇಟ್ಟಿರೋದು. ಎರಡನೇ ಬಾರಿ ನಾವು ಕಲ್ಯಾಣಿ ಒಳಗಡೆ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಬಂದು ನಮ್ಮಲ್ಲಿ ಸುಪ್ರಸಿದ್ಧವಾದ ಶ್ರೀ ರಾಮದೇವರ ಟೆಂಪಲ್ ಪಕ್ಕನೇ ಇರೋದು ಕಲ್ಯಾಣಿ. ಬಂದಿಲ್ಲಿ ನೋಡಿ ಕಣ್ತುಂಬಿ ಎಲ್ಲರೂ ಆನಂದ ಪಟ್ಕೊಬೇಕು ಅಂತೇಳಿ ಈ 21 ದಿನ ನಾವು ಇಡ್ತಾ ಇದ್ದೀವಿ. 22ನೇ ತಾರೀಕು ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಬಂದು ಎಲ್ಲ ನೋಡ್ತೀರಾ ಅಂತ ನಾವು ಸಂತೋಷದಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸಮಿತಿ ಮುಖಂಡರು, ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವಿಘ್ನೇಶ್ವರನ ದರ್ಶನ ಪಡೆಯಲು ತೆರಳುವ ರಸ್ತೆಯ ಒಂದು ಬದಿಯಲ್ಲಿ ದೇಶಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನ ತ್ಯಾಗ ಬಲಿದಾನ ಮಾಡಿದ ವೀರ ಸೇನಾನಿಗಳ ಭಾವಚಿತ್ರ, ಇನ್ನೊಂದು ಬದಿಯಲ್ಲಿ ಅನ್ನದಾತ ದೇಶದ ಬೆನ್ನೆಲುಬು ರೈತನ ಭಾವಚಿತ್ರ, ಹಿಮಾಲಯ ಪರ್ವತದಲ್ಲೇ ಕುಳಿತಂತಿರುವ ವಿಘ್ನೇಶ್ವರ.
ಈ ದೃಶ್ಯ ಕಂಡು ಬಂದಿದ್ದು ಅಗ್ರಹಾರ ವೃತ್ತ ಕೋಟೆಯಲ್ಲಿ ಡಾಕ್ಟರ್ ರಾಜ್ ಅಭಿಮಾನಿಗಳ ಯುವಕ ಸಂಘದ ವತಿಯಿಂದ ಗಣೇಶ ಚತುರ್ಥಿಯಂದು ವಿಘ್ನೇಶ್ವರನ ಪ್ರತಿಷ್ಠಾಪಿಸಿ ವಿಘ್ನೇಶ್ವರನಿಗೆ ಪ್ರತಿದಿನ ವಿವಿಧ ಅಲಂಕಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಗಣೇಶೋತ್ಸವವನ್ನು ಆಚರಿಸಲಾಗುತ್ತಿದೆ.
ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ರಾಜಾಧಿರಾಜಾಯ ಪ್ರಸಹ್ಯಸಾಯಿನೇಃ ನಮೋ ವಯಂ ವೈಃ ಶ್ರವಣಾಯ ಕುರ್ಮಹೇ. ಸಮೇಂ ಕಾಮಾಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಾಸೋ ಕುಬೇರಾಯ ವೈ ಶ್ರವಣಾಯ.
ಶುಕ್ರವಾರ ರಾತ್ರಿ ವಿಘ್ನೇಶ್ವರನಿಗೆ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮವು ಶಾಸ್ತ್ರೋಕ್ತವಾಗಿ ನಡೆಯಿತು. ಸಮಿತಿ ಮುಖಂಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಘ್ನೇಶ್ವರನನ್ನು ಪ್ರತಿಷ್ಠಾಪಿಸಿದ್ದು, ಗಣೇಶೋತ್ಸವದ ಪ್ರಯುಕ್ತ ಈ ಬಾರಿ ಬಹಳ ವಿಶೇಷವಾಗಿ ವೀರ ಸೇನಾನಿಗಳು ಹಾಗೂ ರೈತರ ಭಾವಚಿತ್ರಗಳನ್ನು ಇಡುವುದರ ಮೂಲಕ ದೇಶದ ಎರಡು ಕಣ್ಣುಗಳನ್ನು ನೆನಪಿಸಿಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇವೆ ಹಾಗೂ ಲಾಟರಿ ಟಿಕೆಟ್ ಇಟ್ಟು ಎಲೆಕ್ಟ್ರಿಕ್ ಸ್ಕೂಟಿ ಗೆಲ್ಲುವ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು.
ಏನು ಪ್ರತಿ ವರ್ಷ ಗಣೇಶೋತ್ಸವ ಮಾಡ್ತೀವಿ, ಪ್ರತಿ ವರ್ಷವೂ ಒಂದು ವಿಭಿನ್ನ ರೀತಿಯಲ್ಲಿ ಮಾಡ್ತೇವೆ. ಈ ಸತಿ ನಾವು ರೈತರು ಮತ್ತು ಸೈನಿಕರ ಕುರಿತಾಗಿ ನಮ್ಮ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೇ ರೀತಿ ಈಗ ಎಲ್ಲ ದೇಶದಲ್ಲಿ ನಮ್ಮ ರೈತರು ಮತ್ತು ಸೈನಿಕರೇ ಎರಡು ಕಣ್ಗಳು. ಅವರೇ ನಮ್ಮ ಬೆನ್ನೆಲುಬಾಗಿ ಅವರು ಅಲ್ಲಿ ತುಂಬ ಯಾವ ರೀತಿ ಕಷ್ಟಪಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾವು ಅವ್ರ ಥರ ಕಷ್ಟಪಡೋಕ್ಕಾಗಲ್ಲ, ಆದರೂ ಅವ್ರನ್ನ ನಾವು ಸ್ಮರಿಸೋದು ನಮ್ಮ ಕರ್ತವ್ಯ. ಆದ್ರಿಂದ ಈ ಸತಿ ನಾವು ಸೈನಿಕರು ಮತ್ತು ರೈತರ ಪರ ನಮ್ಮ ಗಣೇಶನ ಕೂರಿಸಿದ್ದೀವಿ. ಅದೇ ರೀತಿ ಮುಂದಿನ ವರ್ಷನೂ ಒಂದು ವಿಭಿನ್ನ ರೀತಿಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಅದು ನಾವು ಈಗ ಹೇಳಲ್ಲ, ಮುಂದಿನ ವರ್ಷ ಮಾಡಿಬಿಟ್ಟು ತೋರಿಸ್ಬಿಟ್ಟು ಹೇಳೋಣ ಅಂತಿದ್ದೀವಿ. ಅದೇ ರೀತಿ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಯಾವುದೇ ರೀತಿ ನಮ್ಮ ದೇಶದಲ್ಲಿ ತುರ್ತು ಸಂದರ್ಭ ಬಂದು ಏನಾದರೂ ಯುದ್ಧದಲ್ಲಿ ಈ ಆರ್ಮಿಗಳಿಗೆ ನಾವೇನಾರ ಬಂದು ಏನಾರ ಸೇವೆ ಮಾಡಬೇಕು ಅಂದರೆ ನಮ್ಮ ಸಂಘದ ಎಲ್ಲ ಸದಸ್ಯರು ಸದಾ ಸಿದ್ಧ ಇರ್ತೇವೆ. ಯಾವುದೇ ಕೆಲಸ ಆಗಲಿ, ಅಲ್ಲೋಗಿ ನಮಗೆ ಯಾವುದೇ ಕೆಲಸ ಕೊಡಲಿ, ನಾವು ಅದಕ್ಕೆ ಸೈನ್ಯ ಸೇವೆ ಮಾಡಲು ಸಿದ್ಧರಾಗಿದ್ದೇವೆ ಅಂತ ಹೇಳಲು ಈ ಸಂದರ್ಭದಲ್ಲಿ.
ಸಮಿತಿ ಮುಖಂಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಘ್ನೇಶ್ವರನನ್ನು ಪ್ರತಿಷ್ಠಾಪಿಸಿದ್ದು, ಗಣೇಶೋತ್ಸವದ ಪ್ರಯುಕ್ತ ಈ ಬಾರಿ ಬಹಳ ವಿಶೇಷವಾಗಿ ವೀರ ಸೇನಾನಿಗಳು ಹಾಗೂ ರೈತರ ಭಾವಚಿತ್ರಗಳನ್ನು ಇಡುವುದರ ಮೂಲಕ ದೇಶದ ಎರಡು ಕಣ್ಣುಗಳನ್ನು ನೆನಪಿಸಿಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇವೆ ಹಾಗೂ ಲಾಟರಿ ಟಿಕೆಟ್ ಇಟ್ಟು ಎಲೆಕ್ಟ್ರಿಕ್ ಸ್ಕೂಟಿ ಗೆಲ್ಲುವ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು.
ಅದೇ ರೀತಿ ಪ್ರತಿ ವರ್ಷ ಲಾಟ್ರಿ ಟಿಕೆಟ್ ಆಯೋಜನೆ ಮಾಡಿದ್ದೀವಿ. ಪ್ರಥಮ ಭವನವಾಗಿ
ಸಮಿತಿ ಮುಖಂಡರು ಮಾತನಾಡಿ, ಹಿಂದೂ ಧರ್ಮದಲ್ಲಿ ಅನ್ನದಾನವನ್ನು ಮಹಾದಾನವೆಂದು ಪರಿಗಣಿಸಲಾಗಿದೆ. ಅನ್ನದಾನ ಮಾಡುವುದರಿಂದ ಜನ್ಮ ಜನ್ಮಗಳ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆಯಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದರು.
ನಮಸ್ಕಾರ. ನಾವು ಶಂಕರ್ಪುರ ರಾಜ ಅಂದರೆ ಶಂಕರ್ಪುರದಲ್ಲಿ ಇದು ಎರಡನೇ ವರ್ಷ ಗಣಪತಿ ಇಟ್ಟಿದ್ದೀವಿ. ಅದ್ದೂರಿಯಾಗಿ ಕೂಡ ಸಮಾರಂಭಗಳೆಲ್ಲ ನಡೆದಿದೆ. ಇವತ್ತು ಅನ್ನದಾನ ಕೂಡ ನಡೀತಾ ಇದೆ. ಈ ಅನ್ನದಾನಕ್ಕೆ ನಮ್ಮ ಶಂಕರ್ಪುರ ಗ್ರಾಮಸ್ಥರು ಹಾಗೂ ನಮ್ಮ ಎಲ್ಲ ಸಂಡೇ ಬಾಯ್ಸ್ ಹುಡುಗರು ಕೂಡ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಹಾಗೂ ಇದೇ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಡಿ, ಇದೇ ರೀತಿ ಪ್ರೀತಿ ವಿಶ್ವಾಸ ಎಲ್ಲ ನಮಗೆ ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ, ಆಶಿಸ್ತೀವಿ. ಈ ದಿನ ಅನ್ನ ಸಂತರ್ಪಣೆ ನಡೀತಾ ಇದೆ. ಅನ್ನ ಸಂತರ್ಪಣೆಗೂ ಕೂಡ ಎಲ್ಲ ಪ್ರತಿಯೊಬ್ಬರು ಗ್ರಾಮಸ್ಥರು ಬಂದಿದ್ದಾರೆ. ತುಂಬ ಅದ್ದೂರಿಯಾಗಿ ಕೂಡ ನಡೀತಾ ಇದೆ ಗ್ರಾಮಸ್ಥರು. ಬಿಡೋದು.
ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಜನ್ಮದಿನ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಮೊಹರಂ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಮೊಹರಂ ಮುಜಾವರ್ ಕಮಿಟಿ ವತಿಯಿಂದ chikkamagaluru ನಗರದ ತಮಿಳು ಕಾಲೋನಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪೆನ್, ಪೆನ್ಸಿಲ್, ಪುಸ್ತಕ ಹಾಗೂ ಸಿಹಿ ಹಂಚುವುದರ ಮೂಲಕ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು.
ಮೊಹರಂ ಮುಜಾವರ್ ಕಮಿಟಿ ಅಧ್ಯಕ್ಷರಾದ ವಜೀರ್ ಅಹಮದ್ ಅವರು ಮಾತನಾಡಿ, ಈದ್ ಮಿಲಾದ್ ಹಬ್ಬವು ಮುಸಲ್ಮಾನರ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಈ ದಿನವನ್ನ ಪ್ರವಾದಿಯವರ ದಯೆ, ಸಹಾನುಭೂತಿ ಮತ್ತು ಶಾಂತಿಯ ಬೋಧನೆಗಳನ್ನು ನೆನಪಿಸಿಕೊಳ್ಳುವ ಮತ್ತು ಗೌರವಿಸುವ ದಿನವೆಂದು ಪರಿಗಣಿಸಲಾಗಿದೆ ಎಂದರು.
ಈ ಮುಜಾವರ್ ಕಮಿಟಿ ಆಫ್ ಮೊಹರಂ ಕಡೆಯಿಂದ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ಜನ್ಮದಿನದ ಈ ಪುಸ್ತಕ ಈ ಮಕ್ಕಳಿಗೆ ಹಾಕ್ತಾ ಇದ್ದೀವಿ.
ಸದಸ್ಯರಾದ ರಾಹಿಲ್ ಪಾಷಾ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಈದ್ ಮಿಲಾದ್ ಹಬ್ಬವನ್ನು ವಿವಿಧ ರೀತಿಯಲ್ಲಿ ಆಚರಿಸುತ್ತಾರೆ. ಆದರೆ ನಾವು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕಲಿಕಾ ವಸ್ತುಗಳನ್ನು ನೀಡುವುದರ ಮೂಲಕ ಈದ್ ಮಿಲಾದ್ ಹಬ್ಬವನ್ನು ಆಚರಿಸುತ್ತಿದ್ದೇವೆ ಎಂದರು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು 1500 ವರ್ಷ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಮೊಹರಂ ಚಾರಿಟಬಲ್ ಟ್ರಸ್ಟ್ ಹಾಗೂ ಮೊಹರಂ ಉಲ್ ಹರಾಮ್ ಕಮಿಟಿ ಏನಿದೆ, ಅದರಿಂದ ನಾವು ಪ್ರತಿ ವರ್ಷ ಎಲ್ಲ ಹಾಸ್ಪಿಟ್ಲ್ ಆಗಲಿ, ಅಂಧ ಮಕ್ಕಳ ಪಾಠಶಾಲೆ ಆಗಲಿ, ಅಲ್ಲಿ ಹೋಗಿ ನಾವು ಫ್ರೂಟು ವಿತರಣೆ ಮತ್ತು ಎಲ್ಲ ಥರದ ಒಂದು ಸೌಲಭ್ಯ ಒಂದು ಇದು ಮಾಡ್ತಿದ್ವಿ. ಈ ಸಲ ನಾವು ಎಲ್ಲರೂ ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಎಲ್ಲರೂ ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರಿ ನಮ್ಮ ಈ ವಾರ್ಡ್ನಲ್ಲಿ ಇದ್ದಿದ್ದು ಆ ಶಾಲೆಯಲ್ಲಿ ಒಂದು ಬುಕ್ಕು ಮತ್ತು ಪೆನ್ನು ಒಂದು ವಿತರಣೆ ಮಾಡಬೇಕು. ಒಂದು ಎಜುಕೇಷನ್ನ ಮುಂದೆ ಈ ಸಮಯದಲ್ಲಿ ಏನು ಹೇಳೋದು ಬಯಸ್ತಿದೀವಿ ಅಂದರೆ, ಎಜುಕೇಷನ್ ನಮ್ಮದು ಫ್ರಂಟ್ ಲೈನಲ್ಲಿ ಇರಬೇಕು. ಇವತ್ತು ಎಜುಕೇಷನ್ ಇಲ್ದಂಗೆ ತುಂಬ ಬೇರೆ ಥರದ್ದು ನಾವು ಸೊಸೈಟಿಯಲ್ಲಿ ನೋಡೋಕ್ಕಾಗ್ತಿದೆ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲರೂ ಸದಸ್ಯ.
ಸಲ್ಮಾನ್, ಇರ್ಫಾನ್, ಅಸ್ಲಾಂ, ಅಕ್ಬರ್, ಶಾಲೆಯ ಮುಖೋಪಾಧ್ಯಾಯರಾದ ಲಕ್ಷ್ಮಿ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಭಾಗವಹಿಸಿದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.